ಓ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ ಕಣವ, ನೀವು ಚೆನ್ನಾಗಿದ್ದೀರಾ? ಅಯ್ಯೋ ಹೊಸಿ ಚೆನ್ನಾಗಿದ್ದಾರೆ. ನಾನೇ ಎಲ್ಲ ನಿದ್ದೆನೆ ಮಾಡಿಲ್ಲ. ಏನತ್ತಗೆ ಸೋಬಾಗೆ ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ನೆನ್ಸ್ಕೊಂಡು ಎದ್ದೆ ಎದ್ದಿ ಕುತ್ಕೊತಿದ್ರು ಪಾಪ. ಅಯ್ಯೋ ಇಲ್ಲವೇ ಕಣವ, ಏನು ಅಳ್ತಾ ಕುಂತವಳೆ. ನಾನು ಇದೇನಪ್ಪ ಇದೇನಮ್ಮ ಇದೇನು ರಂಗಿನ್ಬಿಟ್ನ ಏನೋ ಎಂತ ಅನ್ಕೊಂಡು ಹೊಸಿ ಗಾಬರಿ ಆಗ್ಲಿಲ್ಲ ನಂಗೆ ನಿಜವಾಗ್ಲೂ. ಅಲ್ಲಿ ನೋಡಿದ್ರೆ ಇವ್ರನ್ನ ನೆನ್ಸ್ಕೊಂಡು ಅಳ್ತಾ ಕೂತವಳೆ. ಅಯ್ಯೋ ಒಳ್ಳೆ ಮಗಳು ಅನ್ಕೊಂಡೆ ನಾನು. ಅಯ್ಯೋ ಏನು ಮಾಡಿರಿ ಬಿತ್ತೆಮ್ಮ, ನನ್ನ ಮಗ ಸತ್ತೋದ್ದಾವಿಂದನೂ ಅವಳಿಗೆ ನಾನು ನನಗೆ ಅವಳು ಹಂಗೆ ನಾವು ಹಚ್ಕೊಂಬಿಟ್ಟಿದ್ದು. ಊಟ ಮಾಡ್ಬೇಕಾದ್ರು ಜೊತೆಲೆಯ, ಎಲ್ಲರೂ ಹೋಗ್ಬೇಕಾದ್ರು ಜೊತೆಲೆಯ. ಆಮೇಲೆ ನಾನು ಕೇಳ್ದಾನೆ ಅವಳೇನು ಭಂಗ ಮಾಡಂಗಿಲ್ಲ, ಅವಳು ಕೇಳ್ದಂಗೆ ನಾನೇನು ಭಂಗ ಮಾಡಂಗಿಲ್ಲ. ನಾನಂತೂ ಅವಳ ಮೇಲೆ ನಾನು ಅಷ್ಟ್ರ ಮಟ್ಟಕ್ಕೆ ಅವಲಂಬ ಆಗ್ಬಿಟ್ಟಿದೆ. ಏನಾರು ಒಂದು ಭಂಗ ಬಚ್ತನ ಏನೇ ಮಾಡ್ಬೇಕಾದ್ರು ಅವಳು ಹೇಳ್ಬೇಕು, ಇಲ್ಲಿ ಹೋಗತ್ತೆ ಹಿಂಗೆ ಮಾಡ್ಬೇಕು ಕಣತೆ ಅಂತ ನಾನು ಹೋಗ್ಬೇಕು. ಕ್ಯಾಸ್ದವ್ರು ಬಂದು ಹೇಳ್ಬಿಟ್ಟು ಅವಳ ಕೈಲೇ ಹೇಳೋರು, ನಾನು ಇರ್ತಿತ್ತೀವಲ್ಲ ಇಲ್ಲಿ ಇರ್ತಿದ್ದಕ್ಕೆ ಅಂತ. ಅವ ಆತ ಇಂತ ಯಾರು ಬಂದಿದ್ರು ಕಣತೆ ಕೆಲಸ ಕರೆಯಕ್ಕೆ ಅನ್ಕೊಂಡು ತಾನೇ ಹೇಳೋದಲ್ಲ. ಅಯ್ಯೋ ನನಗೆ ಒಂಥರ ನೆನ್ಸ್ಕೊಬಿಟ್ಟು ಅಯ್ಯೋ ಒಸಿ ಇದಾಗ್ಲಿಲ್ಲ ಕಣ್ ಇವ್ರೆ, ಬೇಜಾರಾಗೋಯ್ತು. ಒಳ್ಳೆ ಸರಿ ಆಗಿದ್ದೀರಿ ಕಂತ ಹಾಕವ ಹತ್ತು ಸೊಸವೆ. ನೀ ಸೊಸೆ ನೋಡಿದ್ರೆ ಇಲ್ಲಿ ಅಳ್ತಾ ಕುಂತವಳೆ, ಅತ್ತೆ ನೋಡ್ರೆ ಅಲ್ಲಿ ಅಳ್ತಾ ಕುಂತವಳೆ, ಸರಿ ಅಲ್ವಾ? ಅಯ್ಯೋ ನನಗೂ ಸಮಾಧಾನ ಮಾಡಿ ಮಾಡಿ ಸಾಕಾಯ್ತು. ಅದಕ್ಕೆ ನೋಡ್ಕೊ ಬರುಮ ಅನ್ಕೊಂಡು ಕರ್ಕೊಂಡೆ ಬಂದೆ ತಗೆ, ಬನ್ನಿ ನೋಡ್ಕೊ ಬರೋದ, ಇಲ್ಲಿ ಕುತ್ಕೊಂಡು ಹತ್ಕೊಂಡು ಕುತ್ಕೊಂಡ್ರ ಅದ ಅಂದ್ಬಿಟ್ಟು ಕರ್ಕೊ ಬಂದೆ. ಒಳ್ಳೆ ಕೆಲಸನೇ ಮಾಡಿದಿ ಬಿಡವ ಕತೆ. ಅಲ್ಲಿ ಅಳ್ತಾ ಕುತ್ಕೊಳ್ಳೋದ್ಕಿಂತವ ಹಿಂಗೆ ಬಂದಿದ್ದೆ ಸರಿ ಆಯ್ತು ಕಣ. ನಾವ್ ಹಂಗ ಅನ್ಕೊಂಡು ಇವತ್ತು ಬರ್ತಾರೆ ಅನ್ಕೊಂಡು ಮಾತಾಡ್ಕೊಂಡು ಹಂಗೆ ಬಂದೇ ಬಿಟ್ಟಿದ್ದೀವಿ ಅಲ್ಲ. ಅಯ್ಯೋ ಯಾಕೋ ಜೀವನ ತಡಿನಿಲ್ಲ ಕಣಮ್ಮ ನನಗೆ. ಎಷ್ಟೊತ್ತಿಗೆ ಹೋಗಿ ನೋಡೋಣ ನಂಗಾಯ್ತು, ಎಷ್ಟೊತ್ತಿಗೆ ಹೋಗಿ ನೋಡೋಣ ಅನ್ಸ್ತು. ಅದಕ್ಕೆ ತಗೆ ಬಂದೆ, ಸಿಕ್ಕಿಲ್ಲ ಯಾಕವ್ವ. ಬಂದ್ರೆ ಏನು ಬರ್ಬೇಡ್ದು ಅಂತ ಇದ್ದದ. ಎಲ್ಗೋದ್ಲು? ಪಿಕ್ಚರ್ಗೆ ಹೋಗಾರ ಗಣ್ಣು ಇರ್ತವೆ ಮುಗಿನ ಕರ್ಕೊಂಡು. ಓ ಪಿಕ್ಚರ್ಗೆ ಹೋಗಿದಾರ? ಹೋಲಿ ಹೋಲಿ ಹೋಲಿ. ಅಯ್ಯೋ ಹೆಂಗೋ ಚೆನ್ನಾಗಿರ್ಲಿ ಕಣವ ನನ್ನ ಸೊಸೆ, ಸಂತೋಷ ಆಯ್ತು ನನಗೆ. ಒಟ್ಟು ಚೆನ್ನಾಗಿ ಆಡ್ತಾನೆ ಗಣ್ಣು ಇರ್ತು ಮಾತಾಡ್ಕೊಂಡು ಕತೆ ಹೇಳ್ಕೊಂಡು. ಹ್ಞೂ ಚೆನ್ನಾಗಿ ಅವ್ರೆ ಕಣವ್ವ, ಒಂದು ಗಳಿಗೂ ಬಿಟ್ಬಿಟ್ಟಿರಕ್ಕಿಲ್ಲ. ಮಗನೂ ಅಷ್ಟೇ ಅಪ್ಪ ಅಪ್ಪ ಅನ್ಕೊಂಡು ಇನ್ಗುಟ್ಲೆ ಸುತ್ತುತ್ತದೆ. ನಿಮ್ಮ ಕುಟ್ ಮುಚ್ಕೊಂಡೇನು ನಿಮ್ಗಿಂತ ಭಯ ಆಗೋಗಿತ್ತು ನಮಗೆ, ಏನೋ ಎಂತೋ ಅಂದ್ಬಿಟ್ಟು ಒಸಿ ಭಯ ಆಗಿತ್ತಿಲ್ಲ ಕಣ್ರೋ, ಭಾಳ ಭಯ ಆಗೋಗಿತ್ತು. ಸದ್ಯಕ್ಕೆ ಒಂಥರ ನೆಮ್ಮದಿ ಆಯಿತು ನಮಗೆ. ಅವ್ವ ಏನು ತಲೆಗೆಡ್ಸ್ಕೋಬೇಡಿ, ಚಂದಾಗಿ ಹೊಂದಾಣಿಕೆ ಮಾಡ್ಕೊ ಹೋಯ್ತವ್ರೆ ಕಣ್, ಸುಮ್ಮನಿರವ್ವ. ಏನು ಅವ್ರ ಬಗ್ಗೆ ತಲೆಗೆಡ್ಸ್ಕೊಳ್ಳೋಂಥದ್ದು ಏನೂ ಇಲ್ಲ ಕವ್ವ. ಚೆನ್ನಾಗವ್ರೆ. ಪಿಕ್ಚರ್ ಕರ್ಕ ಹೋಗತ್ತೆ, ಪಿಕ್ಚರ್ಗೆ ಹೋಗವ್ರೆ, ಗಣ್ಣು ಇರ್ತವೆ ಮಗಿನ ಕರ್ಕೊಂಡು. ಹಂಗಾರೆ ಬರೋದು ಎಷ್ಟೊತ್ತದದು? ಬತ್ತಾರಂತೀರಿ ಇದಕ್ಕೆ ಸುಮ್ಕಿರ ಬತ್ತಾರಂತೆ, ಬತ್ತಾರಕ ಸುಮ್ಕಿರಿ, ತಲೆಗೆಡ್ಸ್ಕೊಬೇಡಿ ನೀವು. ಇನ್ನೇನು ಬರೋ ಹೊತ್ತಾಗದೆ ಯಾಕೆ ಇರಿ ಇವತ್ತು ನಾಳೆಗೆ ಹೋಗಿರಂತೆ, ಅದೇನು ಈಗಲೇ ಹೋಗ್ಬೇಕು ಅಂತೇನು ತಳಕ್ಕೆ ಹೋಗೋದಪ್ಪ. ಸುಮ್ಕಿರಿ ನೀವು. ಅಯ್ಯೋ ಅಲ್ಲಿ ಮನೆ ತವಿರೋದು ಬೇಡವವ್ವ, ನನಗೆ ಯಾಕೋ ನಾನು ಶ್ವಾಸ ನೋಡಂಗ ಬಿಡ್ತಾ, ಅದಕ್ಕೆ ತಗೆ ಸುಮ್ಮ ಬಂದೆ ತಗೆ ಹೋಗಿ ನೋಡ್ಕೊ ಬರೋದು ಅನ್ಕೊಂಡು ನಮ್ಮ ಬೀಗ್ತಮ್ಮನು ನಾವೇ. ಭಾಗ್ಯಕ್ಕೊಂದು ಸಾವಂತಿ ಅಲ್ವಾ ನೀವು? ಹ್ಞೂ ಕಣವ, ಭಾಗ್ಯಕ್ಕೊಂದು ಸಾವಂತಿ. ಅಯ್ಯೋ ಅಲ್ಲ ಕಣವ್ವ, ಅಲ್ಲಿ ಬರೋಕೆ ಅಲ್ವಲ್ಲ ನೀನು, ಅದೇ ಕಂಗಡಿಯ ನೀನು? ಹಾಂ ಭಾಗ್ಯ ಅಂತವಳು ಅಲ್ಲಕಂತೆ, ಬೇಜಾರು ಮಾಡ್ಕೊಳಕ್ಕೂ ಇಲ್ಲ ಏನೂ ಇಲ್ಲ, ಸುಮ್ಮನೆ ಬಾ ನೀನು, ಬರೋಕಿಲ್ಲ ಅಂದಿ ಅಂತಲೇ ಯಾಕವ್ವ ಭಾಗ್ಯಾಗ ಅಂತಿದ್ಲು, ಬೇಜಾರು ಮಾಡ್ಕೊತಿದ್ಲು. ಕರಿತೀನಿ ಅವಳೇ ನಾನು ಸಾವಂತೀನಿ ಬರೋಕಿಲ್ಲ ಅಂತ ಅಂತಿದ್ಲು ಕಣವ್ವ. ಏನೋ ಆಗಿದಾಯ್ತು, ಹೋಗಿದ್ದು ಹೋಯ್ತು, ಹಣೆ ಬರಿದ್ದಂಗೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕುಂತ್ಕೊಂಡ್ರದವ್ವ ಹೇಳು.
ಸುಮ್ಮನೆ ಅದೇನು ಬಂದಿರು ಅದಕ್ಕೆ ಬರಕ್ಕೆ ಒಪ್ಪಲಿ ಅಂತಲ್ಲ. ಅಯ್ಯೋ ಸುಮ್ಮನಿರಮ್ಮ, ನನಗೆ ನಿಜವಾಗ್ಲೂ ಅಮ್ಮ ನಾನು ಮಾಡಿದ ಅನ್ಯಾಯ ಮೋಸಕ್ಕೆ ನನಗೆ ದೇವ್ರನಿಗೂ ಹೊಸಿ ಬೇಜಾರಾಕಿಲ್ಲ. ನಾನು ಆ ಅಕ್ಕನಿಗೆ ಅನ್ಯಾಯ ಮಾಡ್ಬಿಟ್ಟೆ. ಅವನು ನನ್ನ ಗಂಡ ಬರೋಕಿಲ್ಲ ಬರೋಕಿಲ್ಲ ಅಂದ್ರೆ ಮದುವೆಗಿಂತ ಮುಂಚೆಗೆ ಇಷ್ಟಪಟ್ಟಿದ್ವಲ್ಲ ಒಬ್ರನ್ನೊಬ್ರು, ನೀನು ಬರ್ನಿಲ್ಲ ಅಂದರೆ ಬಾವಿ ಬೀಳ್ತೀನಿ ಕೆರೆ ಬೀಳ್ತೀನಿ ಅನ್ಕೊಂಡು ಆ ಮನೆ ವಯಸ್ಸು ಕೇಳದ ಹಂಗೆ ಆಡ್ಕೊಂಡು ಆಡ್ಕೊಂಡು ಸುಮ್ಮನೆ ನಾನು ಪಾಪ ಹುಸಿ ಹೊಟ್ಟೆ ಉರಿಕಿಲ್ಲ ನನಗಂತೀವಿ, ಸಖತ್ ಹೊಟ್ಟೆ ಉರಿತದೆ. ಏನು ಮಾಡಿರಿ? ಆಗ ಹೆಂಗೋ ಗಂಡು ಹೊರ್ತು ಚೆನ್ನಾಗಿರೋದ ನಾನು ಅದ್ಗೆಡಿಸ್ದೆ, ಈಗಲಾರು ಚೆನ್ನಾಗಿರಲಿ ಸುಮ್ಕಿರಿ. ನಾನು ಹೋಗಲ್ಲಿ ಮಧ್ಯದಲ್ಲಿ ತೊಂದರೆ ಕೊಡೋದು ಬೇಡ ಅಂದ್ಬಿಟ್ಟು ನಾನು ಹಂಗೆ ಹೋಗಿಲ್ಲ ಕಣಮ್ಮ. ಅಯ್ಯ ಮಾಡ್ಬಂಗ್ವ, ಅವಳು ಹಂಗೆ ಏನೋ ಅನ್ಕೊಳಕ್ಕೂ ಇಲ್ಲ, ಬೇಜಾರು ತಿಳ್ಕೊಳಂತ ಹೆಂಗ್ಸು ಅಲ್ಲವ್ವ. ನಾನು ಹೇಳ್ತೀನಿ ಕೇಳ್ಕೊ, ಭಾಳ ಒಳ್ಳೆಯವಳು ಮಗಳು ಕಣವ ಅವಳು, ಭಾಳ ಒಳ್ಳೆ ಮಗಳು. ಮಾತ್ರ ಭಾಳ ಕಷ್ಟಪಟ್ಟವಳೆ, ಸುಮ್ಮನೆ ಹೇಳೋದಲ್ಲ. ಭಾಳ ಗಂಡು ಹೋದ್ಮೇಲಂತೂ ಅಯ್ಯೋ ಹೊಸಿ ಕಷ್ಟ ಅನ್ಭವಿಸಿಲ್ಲ ಕಣವ. ಮೊಗ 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 ಅನ್ಕೊಂಡು ಮಗನ ಮೇಲೆ ಜೀವನೇ ಮಡಿಕೊಂಡು ಕುಂತಿದ್ಲು ನೋಡು. ಮತ್ತೆ ಅದೇನೋ ಎಡಕ್ಕಿಲ್ವಾ, ಕಣ್ಣರಿನಾರ್ಧ ಕರುಳರಿತು ಅನ್ನಂಗೆ ಯಾವ ಥರ ಬತ್ತಾನೆ ಅನ್ನೋದೇ ಮಾಡಿದ್ಲು. ಬತ್ತಾನೆ ಬತ್ತಾನೆ ನನ್ನ ಮಗ ಬತ್ತಾನೆ, ನನ್ನ ಮಗನಿಗೆ ಮನೆ ಕೊಡ್ತೀನಿ, ನನ್ನ ಮಗನಿಗೆ ಆಸ್ತಿ ಹಿಡಿತೀನಿ ಅಂದ್ಕೊಂಡು ಅವ್ವ ಮಾತ್ರ ಒಸಿ ಆಸೆಯಿಂದ ಸಂಪಾದನೆ ಮಾಡಲಿಲ್ಲ ಕಂತಾಯಮ್ಮ. ನನಗೆ ಭಾಳ ಖುಷಿಯಾಗೋಯ್ತು. ಇಂಥ ಹೆಂಗ್ಸ ನಾನು ಎಲ್ಲೂ ನೋಡಿಲ್ವಲ್ಲ, ನಂಗೆ ಗಂಡಸ್ನಂಗೆ ಕೆಲಸ ಮಾಡಾಳು. ಸ ವಾತರ ತಿಟ್ಟು ತಗೊಂಡು ಹೊಲ್ತಕ್ಕೆ ಹೋದರೆ ಇನ್ನು ಎಂಟು ಗಂಟೆ ರಾತ್ರಿನೇ ಅವಳು ಮನೆಗೆ ಬರ್ತಿದ್ದಿದ್ದು. ಲಕ್ಷ್ಮಿನೂ ಹಂಗೆ ಕೈ ಹಿಡಿತು. ಹೆಂಗೋ ಅವ್ವ ಚೆನ್ನಾಗಿ ಸಂಪಾದನೆ ಮಾಡಿದ್ಲು ನಿನ್ನ ಮಗನಿಗೆ. ಈಗ ಒಟ್ಟಿಗೆ ಅಚ್ಚುಕಟ್ಟಾಗ ಅವನೇ ಕಣವ, ಅಚ್ಚುಕಟ್ಟಾಗ ಅವನೇ. ಅವಳು ಅದನ್ನೂ ಹೇಳ್ತಾಳೆ, ನಾನು ಬರಿಯ ಮಗಿನ ಸಣ್ಣ ಮಗಿನ ಬಿಟ್ಬಿಟ್ಟೆ, ನನಗೆ ಇರೋಕ್ಕಾಯ್ಕಿಲ್ಲ, ಅವಳು ಸಾಕವಳೆ ಸಲ್ವಳೆ, ಅವಳಿಗೆ ಆಸೆ ಇರಕ್ಕಿಲ್ವ ಅನ್ಕೊಂಡು ನಿನ್ನ ಸ್ವಾಮಿ ನಿನ್ನ ಸುದ್ದಿನೂ ಮಾತಾಡ್ತಾಳೆ ಅವ್ವ. ಅವಳು ವರ್ಮ ಮಡಿಕೊಳಕ್ಕಿಲ್ಲ ಕಣವ, ಅವಳಲ್ಲಿ ವರ್ಮ ಇಲ್ಲ, ಕರ್ಬುಲ್ತನ ಇಲ್ಲ, ಹೊಟ್ಟೆ ಉರಿ ಇಲ್ಲ, ಎಲ್ರೂ ಒಂದೇ ಸಮ ಅಂತ ನೋಡ್ತಾಳೆ. ಭಾಗ್ಯ ಒಳ್ಳೆಯವಳು. ನೀನು ಯಾಕಂಗೆ ಅಡಿಯೋ ಏನೋ ಬರೋಕೆ ಬಂದು ಇತ್ಕೊ, ಬನ್ನಿ ನೀವು ಬನ್ನಿ, ಸುಮ್ಮನೆ ಬಂದ್ಕೊಂಡು ಇತ್ಕೊಂಡು ಅಚ್ಚುಕಟ್ಟಾಗಿ ಇದು ಮಾಡ್ದಾನೆ, ನೀವು ಯಾಕೆ ತಲೆಗೆ ಇಸ್ಕೊಂಡಿರಿ ಹಿಂಗೆ? ಅಯ್ಯೋ ಬತ್ತೀವಿ ಸುಮ್ಕಿರಿ, ಬರ್ತಾರೆ ಇದ್ದದ ಹೋಗ ಹೋಯ್ತಾ ಬತ್ತಾ ಇರೋದ ಅಂತ ಅಷ್ಟೇ, ಇನ್ನೇನು ಇಲ್ಲ, ಹೋಯ್ತಾ ಬತ್ತವ ಇರಮ್ಮ ಅನ್ಕೊಂಡು ಕತೆ ಸುಮ್ಮನಿರಿ. ಅಯ್ಯೋ ಏನು ಮಾಡೋಕ್ಕಾಗದು, ನನಗೆ ಒಂಥರ ಬೇಜಾರಾಯ್ತದೆ. ಹೆಂಗೋ ಸದ್ಯಕ್ಕೆ ಚೆನ್ನಾಗಿರ್ಲಿ ಅಷ್ಟೇ ಸಾಕು, ದೂರದಿಂದ ನೋಡಿ ಸಂತೋಷ ಪಡೋದು, ಇನ್ನೇನು ಮಾಡೋಕ್ಕಾಗದು. ನಾನು ಮಾಡಿರೋ ಮೋಸಕ್ಕೆ ದೇವರು ನನಗೆ ಸರಿಯಾಗಿ ಶಿಕ್ಷೆ ಕೊಟ್ಟ. ಸತ್ಯ ಅನ್ನೋದು ಯಾವತ್ತಿದ್ರು ಬೂದಿ ಮುತ್ತುಕೆ ಅಂದಂಗೆ ಯಾವತ್ತೂ ಗೊತ್ತಾಕಿಲ್ಲ ಅನ್ಕೊಂಡಿದ್ದೆ ಕಣಮ್ಮ. ಯಾವತ್ತೂ ಈ ವಿಷಯ ಆಚೆ ಬರೋಕಿಲ್ಲ, ಅವನು ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟಿದೆ. ಸತ್ಯ ಅನ್ನೋದು ಮುಚ್ಚಿಡಕ್ಕಾಗದ ಗೊತ್ತಾಯ್ತು. ಒಟ್ಕ ಅವನು ಆಸೆಗೆ ಅವನೇ ಈಗಲೂ ಅವ್ವ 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 ಅಂತ ಹೊಸಿ ಆಸೆ ಮಾಡೋದ ನನಗೆ ಬೇಜಾರು ಇರಕ್ಕೆ. ಅದಕ್ಕೆ ನಮ್ಮ ಬೀಗ್ತೆ ಮರುವೆ ಒಬ್ಬರೇ ಇರ್ತಾರಲ್ಲ, ಅದಕ್ಕೆ ತಾಗೆ ಅವ್ರ ಜೊತೆ ಇರ್ತೀನಿ. ಆಯ್ತು ಇರಿ ಇರಿ. ಅಯ್ಯೋ ಇವ್ರಿಗೂ ಬೇಜಾರಾಯ್ತದೆ, ಇಲ್ಲೇ ಇರಿ ಅಂತೀವಿ, ಇವರು ಇರಕ್ಕೆ ಒಪ್ಪಲ್ರಲ್ಲ. ಅಲ್ಲಿ ಆರಂಭ ಮಾಡ್ಬಿಟ್ಟು ನಾವು ಇಲ್ಲಿರಕ್ಕದವ. ಹ್ಞೂ ಇಲ್ಲಕ್ಕ ಸುಮ್ಕಿರಿ. ಮಗಿನ ಸ್ಕೂಲ್ ಸೇರ್ಸಕ್ಕೆ ಹೆಂಗೆ ಮಾಡೋದು ಅಂತ ಏನಂತೂ ರಾಜಪ್ಪ ಏನಂತು? ಅವನು ಇಲ್ಲೇ ಸೇರ್ಸ್ಕೊಳ್ಳೋದ ಅಂತಾನೆ. ನಾನು ಹಂಗುವೆ ನೋಡ್ಲಕ್ಕ ಕೇಳ ಗುಂಡಮ್ಮನ, ಅವ ಅವ್ರಿಗೂ ಬೇಜಿಗೆ ಜರ ಆದದ್ದು ಹೆಂಗೆ, ಎಲ್ಲ ಅವ್ರು ಅವ್ರು ಕೇಳ್ಕೊಂಡು ಸೇರ್ಸಕ್ಕಾಯ್ತದೆ ಅಂತ ಅಂದೆ. ಹಂಗಂದ್ರುವೆ ಇಲ್ಲ ಕಣವ, ಇಲ್ಲೇ ಸೇರ್ಸ್ಕೊಳ್ಳೋದ ಅಂತವನೇ. ನಿಮ್ಮ ನಿಮ್ದು ಹೆಂಗೆ ಹೆಂಗೆ ಮಾಡೋದು ಅಂದು. ಏನೂ ಇಲ್ಲ ಕಣವ, ಇಲ್ಲ ಇಲ್ಲಿ ಸೇರ್ಸರು ಖುಷಿನೇ, ಅಲ್ಲಿ ಸೇರ್ಸರು ಖುಷಿನೇ, ಎಲ್ಲಾದ್ರೂ ತಾನೇ ಏನಂತೆ. ನೀವು ಏನು ಇಲ್ಲಕ್ಕ ಸುಮ್ಕಿರಿ. ಎಲ್ಲಾದ್ರೂ ಏನು ತಾಯಮ್ಮ, ಸುಮ್ಮನಿರಿ, ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡಿ. ಯಾವ ಎಲ್ಲಾದ್ರೂ ಏನು ಸುಮ್ಮ ಕೂತ್ಕೊಳ್ಳಿ. ಹೋಗಿ ವಿದ್ಯಾಭ್ಯಾಸ ಮುಖ್ಯ. ಇವತ್ತೊಂದು ಕಾಲದಲ್ಲಿ ನಾಲ್ಕು ಅಕ್ಷರ ಕಲೀನಿಲ್ಲ ಅಂದರೆ ಯಾವುದಕ್ಕೂ ಉಪಯೋಗ ಬರೋಕ್ಕಿಲ್ಲ. ನಮ್ಮ ಕಾಲದಾಗ ಮೂಡಾತ್ಮರಂಗೆ ಆದ್ರೆ ಆತದ. ಇವತ್ತೊಂದು ಕಾಲದಲ್ಲಿ ಅಚ್ಚುಕಟ್ಟಾಗಿ ಓದ್ಲಿ, ಸುಮ್ಮನಿರ್ರವ. ಇಲ್ಲಾರೇ ಇರಲಿ ಅಲ್ಲಾರೇ ಇರಲಿ, ಒಟ್ಕ ಬೇಣೊಂದು ಭವಿಷ್ಯ ಚೆನ್ನಾಗಿರ್ಲಿ ಅಷ್ಟೇಯ. ಇನ್ನೇನು ಕಲಿಬೇಕು ಕಣವ. ಇವತ್ತು ನಾಲ್ಕು ಅಕ್ಷರ ಕಲೀನಿಲ್ಲ ಅಂದ್ರೆ ಏನು ಉಪಯೋಗ ಇಲ್ಲ. ಬರ್ನೆಲ್ವಲ್ಲ ಇವರು ಹೋಗೋದ ಅಂದ್ರೆ ಇರಿ ಎಂತ ಓದಿರಿ. ಇಲ್ಲ ಇಲ್ಲ, ಇವತ್ತು ಹೋಗಕ್ಕೆ ಕೂಡ್ದು. ಇರಿ, ಬಾಡಿಗೆ ತರ್ಸಲ್ಲ, ಏನಾದ್ರು ಮಾಡಕ್ಕಾಯ್ತದೆ. ಇವತ್ತು ಒಂದು ವಾರ ಬೇಡ ಬೇಡ ಬೇಡ, ಇವತ್ತು ಬೇಡ. ಇವತ್ತು ಸಂಜೆ ಮೇಲೆ ವಡೆ ಕಾಳು ಗುಣಿ ಹಾಕ್ತೀನಿ, ವಡೆ ತಿನ್ಕೊಳ್ಳಿ. ಇತ್ಕೊಂಡು ಬೆಳಿಗ್ಗೆಗೆ ಒತ್ಲಂತೆಯ ಏನಾದ್ರು ತರಿಸಿ ಮಾಡ್ತೀವಿ. ಊಟ ಮಾಡ್ಕೊಳ್ಳಿ. ನಾಡ್ದೆದ್ದು ಹೋಗಿ ಸರಿ ಕಂದ್ಬಿಡಿ, ಮೂರು ದಿವಸ ಉಳ್ಕೊಳವ ಇಲ್ಲಿ. ಇರ್ರವ್ವ, ಓರೆ ತಾಯಮ್ಮ ಹೋಗು, ಉನಿ ಹಾಕೋ ಕಾಳ. ತಡ್ನಿ ಬೆಳೆ ಇದ್ದವ್ಲೆ ಒಂದ್ ಮೂರು ಪಾವನ ಅಷ್ಟ ಅವೇ ಕಣತೆ. ಸಾಕಾಗಕ್ಕಿಲ್ಲ ಕಂದ್ ಕೊಡಿಲಿ ಇನ್ನೊಂದು ಸೇರ್ನಷ್ಟ ಕಾಳ ಹೊಡ್ಕೊಟ್ಟು ಬೇಕಾರೆ. ಅಯ್ಯೋ ಸುಮ್ನಿರಮ್ಮ, ಏನು ಬ್ಯಾಡಿ. ಅಯ್ಯ ಸರಿ ಆಯ್ತು ಕಣ, ಹಾಕು. ಅಯ್ಯ ಹಂಗೆ ಕಳ್ಸಾರ, ಸುಮ್ ಕೂತ್ಕೊಳ್ರವ. ಏ ನೀವು ಒಬ್ರೆ ತಿನ್ಕತ್ತಿತ್ತಿಲ್ಲ, ನಾವು ತಿನ್ನಕ್ಕಿಲ್ವಾ? ನೀವು ಒಬ್ರೆ ತಿನ್ಕತ್ತಿದ್ರ ಇನ್ನೇನೋ ಬರೋ ಹೊತ್ತಾಗದೆ ಬರ್ತಾರೆ ಅವರುವೇ. ಇರಿ ಸುಮ್ಮನೆ ಹೋಗವ. ಓ ಕಾಳ ತೆಗ್ದು ಅಲ್ಲಿ ಮಡ್ಗು ಕೊಟ್ಕೆಗೆ ಹೊಡ್ಕೊಟ್ಟನು ಒಂದಿಟ್ಟು ಕಾಳ ಹೊಸಿ ಹೆಚ್ಚಾಗಿ ಉಣಿ ಹಾಕ್ಬಿಟ್ಟು ಮಾಡು. ಹ್ಞೂ ಸರಿ ಅತ್ತೆ, ಆಯ್ತು. ಹೆಂಗೋ ಕಣವ, ನನಗೆ ಒಂಥರ ಮನ್ಸು ಸಮಾಧಾನ ಆಯ್ತು. ಒಟ್ಟು ಗಂಡ ಇರ್ತೀರಿ ಚೆನ್ನಾಗವ್ರೆ ಅಲ್ವಮ್ಮ? ಅಯ್ಯೋ ಚಂದ್ಗನಾಗ ಅವರೇ ಪಿಕ್ಚರ್ಗೆ ಹೋಗವ್ರೆ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊ. ಸುಮ್ ಕೂತ್ಕೋತಾಯಮ್ಮ, ಅವ್ರ ಬಗ್ಗೆ ಏತ್ನೆ ಬಿಟ್ಟಾಕು. ನನ್ನ ಮಗ ಭಾಳ ಒಳ್ಳೆಯವನು ಕಣವ, ನಮ್ಮ ಇದ ಹೊಸಿ ಒಳ್ಳೇದ. ಏನೇನು ತಲೆಗೆಡ್ಸ್ಕೊಬೇಡ ನೀನು ಅವ್ರ ಬಗ್ಗೆ, ಯಾವ್ದ್ರ ಬಗ್ಗೆನೂ ತಲೆಗೆಡ್ಸ್ಕೊಬೇಡ, ಸುಮ್ಮನಿರು, ಚೆನ್ನಾಗಿರ್ತಾರೆ. ಹೆಂಗೋ ಅಷ್ಟು ಇದ್ಬಿಟ್ಟು ಸಾಕು ಕಣಮ್ಮ ದೇವ್ರ ದಯದಿಂದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.